ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಹೈಬಿಯಲ್ಲಿ ಈ ಒಂದು ಪತ್ರಿಕಾ ಮಾಧ್ಯಮದವ್ರನ್ನ ಕರೆಸಿರುವಂಥ ಉದ್ದೇಶ, ನಮ್ಮ ತಾಲೂಕಲ್ಲಿ ನಡೀತಿರ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಧಿಕಾರಿಗಳ ದೌರ್ಜನ್ಯ ಅಂತಲೇ ನಾವು ಹೇಳ್ಬೋದು. ಇವತ್ತು ಆಗಿನ ಕಾಲದಲ್ಲಿ ರಾಜರ ಆಡಳಿತ ಇತ್ತು. ರಾಜರ ಆಡಳಿತ ಅಂತಂದ್ರೆ ರಾಜ ಏನು ಹೇಳ್ತಾನೆ ಅದೇ ಶಾಸನ. ಇವತ್ತು ಈ ಒಂದು ರಾಜರ ಆಡಳಿತ ಬೇಡ ಅಂತ ಹೇಳ್ಬಿಟ್ಟು ಪ್ರಜಾಪ್ರಭುತ್ವವನ್ನು ತಗೊಬಂದು ಇಟ್ಟಿದ್ದೀವಿ ನಮ್ಮ ದೇಶದಲ್ಲಿ. ಇವತ್ತು ನಮ್ಮ ದೇಶದಲ್ಲಿ ರಾಜರ ಆಡಳಿತ ಇಲ್ಲ, ಪ್ರಜಾಪ್ರಭುತ್ವ ಇದೆ. ಈ ಪ್ರಜಾಪ್ರಭುತ್ವ ಏನು ಹೇಳುತ್ತೆ? ಒಂದಷ್ಟು ನಮ್ಮ ದೇಶದ ನಾಗರಿಕರಿಗೆ ನ್ಯಾಯನ ಒದಗಿಸ್ಬೇಕು ಅಂತಂದ್ರೆ ಅವ್ರಿಗೆ ಆದಂಥ ಒಂದು ಸೂಕ್ತವಾದಂಥ ಅಧಿಕಾರಿಗಳನ್ನ ನೇಮಕ ಮಾಡ್ತಾರೆ. ಇವತ್ತು ಈ ನಮ್ಮ ಅಧಿಕಾರಿಗಳು ಯಾವ ರೀತಿಯಲ್ಲಿ ನಡವಳಿ ಇದೆ ಅಂತಂದ್ರೆ, ಸರ್ಕಾರದ ಆದೇಶದಂತೆ ಒಂದು ಗ್ರೂಪ್ ಅನ್ನೋದು ಇರುತ್ತೆ, A group, B group, C group, D group ಅಂತ. ಈ ಗ್ರೂಪ್ಗಳ ಉದ್ದೇಶ ಪ್ರಕಾರ 2 ವರ್ಷ, ಒಬ್ಬ ಅಧಿಕಾರಿಗೆ 2 ವರ್ಷ, ಒಬ್ಬ ಅಧಿಕಾರಿಗೆ 4 ವರ್ಷ, ಒಬ್ಬ ಅಧಿಕಾರಿಗೆ 7 ವರ್ಷ ಅಂತೇಳಿ ಒಂದು ಕಡೆ ಕೂತು ಕೆಲಸ ಮಾಡುವಂತ ಜವಾಬ್ದಾರಿ ಇರುತ್ತೆ. ಅದು ಯಾರಿಗೆ? ನಮ್ಮ ಸರ್ಕಾರಿ ನೌಕರರಿಗೆ. ಆದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಒಂದಷ್ಟು ಅಧಿಕಾರಿಗಳನ್ನ ನಾವು ಪಟ್ಟಿ ಕೊಡ್ತೀವಿ. ನಾವು ಒಂದಷ್ಟು ಅಧಿಕಾರಿಗಳನ್ನ ನಾವು ಗಮನಿಸಿದಾಗ, ಅವರ ಒಂದು ಇಷ್ಟಿನ ತಗೊಂಡಾಗ 5 ವರ್ಷ 6 ವರ್ಷ ಅಲ್ಲ, 25 ವರ್ಷ, 25 ವರ್ಷದಿಂದ ಠಿಕಾಣಿ ಹಾಕಿ ಇಲ್ಲಿ ಕೂತಿದ್ದಾರೆ. ಇದು ಸರ್ಕಾರಿ ಕಚೇರಿನ ಇಲ್ಲ ಅಂತಂದ್ರೆ ರಾಜಕಾರಣ ಮಾಡ್ತಿದಾರ, ರಾಜಕೀಯ ಮಾಡ್ತಿದಾರ ಅಂತೇಳಿ ನಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ. ಇವತ್ತು 25 ವರ್ಷ, 15 ವರ್ಷ, 18 ವರ್ಷ, 20 ವರ್ಷ ಈ ರೀತಿಯಲ್ಲಿ ನೀವು ಅಧಿಕಾರಿಗಳು ನೀವು ಠಿಕಾಣಿ ಹಾಕಿ ನೀವು ಕುತ್ಕೊಂಡಿದ್ರೆ ಸಾಮಾನ್ಯ ಜನರಿಗೆ ನೀವು ನ್ಯಾಯ ಮಾಡೋದಕ್ಕೆ ನಿಮ್ ಕೈಲಿ ಆಗುತ್ತಾ? ಇವತ್ತೊಬ್ಬ ಸಾಮಾನ್ಯ, ಒಬ್ಬ ಬಡ ರೈತ, ಒಬ್ಬ ಬಡ ಪ್ರಜೆ ಬರ್ತಾನೆ, ಬಂದು ಸ್ವಾಮಿ ನನಗೆ ಈ ತರ ಒಂದು ನನ್ಗೆ ಅನ್ಯಾಯ ಆಗ್ತಿದೆ, ಈ ತರ ಒಂದು ನಮ್ಗೆ ದುರಸ್ತಿ ಮಾಡ್ಕೊಡಿ, ಇಲ್ಲ ಪಾಣಿ ಮಾಡ್ಕೊಡಿ, ಯಾವುದೋ ಒಂದು ತಕರಾರು ಬಂದಾಗ ಈ 25 ವರ್ಷ ಕೂತಿರುವಂತ ಅಧಿಕಾರಿಗೆ ಎಲ್ಲ ಈ ಒಂದು ಡಿಸ್ಟಿಕ್ನ ಎಲ್ಲ ರಾಜಕಾರಣಿಗಳ ಕೈವಾಡ ಇದೆ. ಅವರ ಒಂದು ಬೆಂಬಲ ಬರೋವರೆಗೂ, ಅವರ ಒಂದು ಕಾಲ್ ಬರೋವರೆಗೂ ಯಾವುದೇ ತರದ ಬಡ ರೈತನಿಗೆ, ಬಡ ಬಗ್ಗರಿಗೆ ಕೆಲಸ ಆಗ್ತಿಲ್ಲ.
ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗ್ತಿದ್ದಾರೆ ಹೊರತು ಈ ನಮ್ಮ ಸರ್ಕಾರಿ ನೌಕರರ ಒಂದು ಉದ್ಯೋಗ ಏನಿದೆ, ಅವ್ರ ಕರ್ತವ್ಯ ಏನಿದೆ, ಅದನ್ನ ನಿಭಾಯಿಸಬೇಕು ಅನ್ನೋ ಉದ್ದೇಶ ಯಾವ ಸರ್ಕಾರಿ ನೌಕರರಿಗೂ ಇಲ್ಲ. ಇವತ್ತು ಒಂದು ಪಂಚಾಯಿತಿಯಲ್ಲಿ ಒಂದು ರಚ್ಚೆ ಕಟ್ಟೆ ಮೇಲೆ ಕುತ್ಕೊಂಡು ಅನ್ಎಜುಕೇಟೆಡ್ ಒಬ್ರು ಹಿರಿಯರು ಪಂಚಾಯತಿ ಕಟ್ಟೆ ಮೇಲೆ ಕೂತು ನಿಜವಾದಂತ ಒಂದು ನ್ಯಾಯ ಮಾಡ್ತಿದ್ರು ಆಗಿನ ಕಾಲದಲ್ಲಿ. ನಮ್ಗೆಲ್ಲ ಅನ್ಸುತ್ತೆ, ಈ ಪ್ರಜಾಪ್ರಭುತ್ವದ ಈ ಸರ್ಕಾರದ ಬದಲು ಪಂಚಾಯಿತಿಗಳಲ್ಲಿ ನ್ಯಾಯ ಮಾಡಿ ಈ ನ್ಯಾಯನ ಇದೇ ಕರೆಕ್ಟು ಅನ್ನೋಂಥ ಪಂಚಾಯತಿ ಅವಾಗ ಏನಿತ್ತು, ಈ ಪಂಚಾಯತಿನ ಸೂಕ್ತ ಅನ್ಸುತ್ತೆ. ಏನು ಈ ಅಧಿಕಾರಿಗಳ ಹತ್ರ ನಾವು ಈ ಕಾಶಿಗೆ ಹೋಗಿ ಪ್ರಾಣ ಬಿಡಬೇಕು ಅಂತೇಳಿ ಎಷ್ಟೋ ಜನ ಕಾಶಿಗೆ ಹೋಗಿ ಪ್ರಾಣ ಬಿಡ್ತಾರೆ. ಇವತ್ತು ಬಡ ರೈತರು ತಹಸೀಲ್ದಾರ್ ಕಚೇರಿ ಹತ್ರ ಓಡಾಡಿ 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 ಇಲ್ಲೇ ಪ್ರಾಣ ಬಿಡೋ ತರ ಇದ್ದಾರೆ. ಒಂಥರ ತಹಸೀಲ್ದಾರ್ ಕಚೇರಿ ಅನ್ನೋದು ಒಂದು ಕಾಶಿ ಯಾತ್ರೆ ಹೋಗಿದೆ. ಏನಕ್ಕೋಸ್ಕರ ಈ ಒಂದು ನಡವಳಿಕೆ ನಡೀತಾ ಇದೆ ಅಂತಂದ್ರೆ, ಅಧಿಕಾರಿಗಳ ವರ್ಗಾವಣೆ ಈ ಕೂಡಲೇ ಮಾಡಬೇಕು. ಅತ್ತೆ ಮನೆಗೆ ಅಳಿಯ ಬಂದಾಗ ವಾರ ವಾರಗಟ್ಲೆ ತಿಂಗ್ಳುಗಟ್ಲೆ ಕುತ್ಕೊಂಡು ಏನ್ ತಿಂತಾರೆ, ಇದೇ ರೀತಿಯಲ್ಲೇ ಅಧಿಕಾರಿಗಳು ಇಲ್ಲಿ ಟಿಕಾಣಿ ಹೂಡಿದ್ದಾರೆ. ಅಧಿಕಾರಿಗಳನ್ನ ಈ ದಿನ DC ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಈ ಕೂಡಲೇ ಕೋಲಾರ ಜಿಲ್ಲೆಯ ಅಧಿಕಾರಿಗಳು ಅವರ ಒಂದು ಟೈಮ್ ಪೀರಿಯಡ್ ಅನ್ನೋದು ಏನಿದೆ ಅದಕ್ಕಿಂತ ಹೆಚ್ಚಿಗೆ ಯಾರು ಇನ್ನೂ ಅಧಿಕಾರದಲ್ಲಿ ಕೂತಿದ್ದಾರೆ ಅಂಥವ್ರನ್ನ ನೀವು ಈ ಕೂಡಲೇ ವರ್ಗಾವಣೆ ಮಾಡಬೇಕು. ವರ್ಗಾವಣೆ ಮಾಡೋದೇ ಅಲ್ಲ, ಇವತ್ತವರೆಗೂ 15 ವರ್ಷ, 18 ವರ್ಷ, 25 ವರ್ಷವರೆಗೂ ಯಾಕೆ ನೀವು ಕೂರಿಸಿದ್ದೀರಾ? ಯಾರು ಕೂರಿಸಿದ್ದಾರೆ? ನಿಮ್ಮ ಮೇಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನ ಇಲ್ವಾ? ಇವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು, ಬೇರೆ ಕಡೆಗೆ ಹಾಕ್ಬೇಕು ಅಂತೇಳಿ ನಿಮ್ಗೆಲ್ಲನೂ ಒಂದು ಜವಾಬ್ದಾರಿ ಅನ್ನೋದಿಲ್ವಾ? ಸೊ ಇದನ್ನ ಯಾರು ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ಕಠಿಣವಾದಂಥ ಒಂದು ಕ್ರಮನ ನೀವು ತಗೋಬೇಕು. ಇವತ್ತು ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು ನಮ್ಮ ತಹಸೀಲ್ದಾರ್ ಕಚೇರಿಗೆ ಹೋಗಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಹತ್ರ ತಹಸೀಲ್ದಾರ್ ಕಚೇರಿಯಲ್ಲೇನೆ ರೆಕಾರ್ಡ್ ರೂಮ್ಸ್ ಅಲ್ಲಿ, ರೆಕಾರ್ಡ್ ಕೊಠಡಿಯಲ್ಲಿ ನಮ್ಮ ಹತ್ರ ನಿಮ್ಮ ಒಂದು ಜಮೀನಿಗೆ ತಕ್ಕಂತ ಪತ್ರಗಳು ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಲೋಕಾಯುಕ್ತಗೂ ಒಂದು ಸೆಟ್ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಕೂಡ ಒಂದು ಸೆಟ್ ಸಬ್ಮಿಟ್ ಮಾಡಿದ್ದಾರೆ 2011 ಅಲ್ಲಿ. ಮೊನ್ನೆ ತಹಸೀಲ್ದಾರ್ ಕಚೇರಿಯಿಂದ ಈ ಒಂದು ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಯಾವುದೇ ತರಹದ ಡಾಕ್ಯುಮೆಂಟ್ ನಮ್ಮಲ್ಲಿ ಇಲ್ಲ, ಮಿಸ್ಸಿಂಗ್ ಆಗಿದೆ ಅಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಏನಕ್ಕೆ ಇವೆಲ್ಲ ನಡೀತಾ ಇದೆ? ಅಧಿಕಾರಿಗಳ ದೌರ್ಜನ್ಯ. ಅಧಿಕಾರಿಗಳು ಇವತ್ತು ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇಲ್ಲ, ರಾಜಕಾರಣಿಗಳಾಗ್ಬಿಟ್ಟಿದ್ದಾರೆ ಅಧಿಕಾರಿಗಳು.
ಇವತ್ತು ಅಧಿಕಾರಿಗಳು ರಾಜಕಾರಣಿಗಳಂತೆ ಇಲ್ಲಿ ಬಡ ರೈತರ ಜೊತೆ ನಡ್ಕೊಳ್ತಿದ್ದಾರೆ. ಈ ಕೂಡಲೇ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಈ ಕೂಡಲೇ ಎಲ್ಲ ಅಧಿಕಾರಿಗಳನ್ನು ನಾವು ಒಂದು ಪಟ್ಟಿನೇ ಕೊಡ್ತಾ ಇದೀವಿ. ನಮ್ಮ ಹತ್ರ ಇರುವಂಥ ಪಟ್ಟಿನ ನಾವು ನಿಮ್ಮ ಮೀಡಿಯಾದವ್ರಿಗೆ ನಾವು ಸಬ್ಮಿಟ್ ಮಾಡ್ತೀವಿ. ಆ ಒಂದು ಪಟ್ಟಿಯಲ್ಲಿ ಇರುವಂಥ ಅಧಿಕಾರಿಗಳನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು. ಜೊತೆಗೆ ಯಾರು ಅವ್ರನ್ನ ಟ್ರಾನ್ಸ್ಫರ್ ಮಾಡಿದಿರ, ಯಾರು ಒಂದು ಹೈಯರ್ ಅಧಿಕಾರಿಗಳು ಇಟ್ಟಿದ್ರು ಅವ್ರನ್ನ ಇಲ್ಲಿ, ಅವ್ರ ಮೇಲೆ ಕೂಡ ನೀವು ಆಕ್ಷನ್ ತಗೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಯಾರಾದ್ರೂ ಇದ್ರೆ ಉದಾಹರಣೆ ಹೇಳಿ ಸರ್.
ಸರ್, ಈಗ ಅಧಿಕಾರಿಗಳ ಪಟ್ಟಿ ಸುಮಾರು 27 ಜನ ಇದೆ ಈಗ ನಮ್ಗೆ ಸಿಕ್ಕಿರೋ ಪ್ರಕಾರ ನಮ್ಮ ಮುಳಬಾಗಿಲು ತಾಲೂಕಲ್ಲಿ.
ಎಲ್ಲಿ, ಯಾವ ಇಲಾಖೆಯಲ್ಲಿ?
ನಾನೀಗ ಕೋಲಾರ ಜಿಲ್ಲೆಗೆ ನಾನು ಏನು ಮಾತಾಡ್ತಾ ಇದ್ದೀನಿ, ಈಗ ಎಕ್ಸಾಂಪಲ್ ನಮ್ಮ ಮುಳಬಾಗಿಲು ತಾಲೂಕನ್ನ ನಾವು ತಗೊಳ್ತೀವಿ. ನಮಗೆ ಯಾರ ಮೇಲೂ ದ್ವೇಷ ಇಲ್ಲ, ಯಾವ ಅಧಿಕಾರಿ ಮೇಲೂ ದ್ವೇಷ ಇಲ್ಲ. ಆದರೆ ನೀವು ತಗೊಂಡಿರುವಂಥ ಕರ್ತವ್ಯನ ನೀವು ಕರೆಕ್ಟಾಗಿ ನಿಭಾಯಿಸಿ, ಜನಸಾಮಾನ್ಯರಿಗೆ ನೀವು ನ್ಯಾಯ ಒದಗಿಸಿ. ಈಗ ನಾವು ಇಲ್ಲಿ ಟಿಕಾಣಿ ಹಾಕಿ ಕೂತ್ಕೊಂಡಿದ್ರೆ ನನಗೆ ಇವ್ರ್ಯಾರು ನಂಗೆ ಚೆನ್ನಾಗಿ ಗೊತ್ತು, ಇವ್ರ್ಯಾರು ನಂಗೆ ಚೆನ್ನಾಗಿ ಗೊತ್ತು. ಸೊ ಈಗ ಎಲ್ಲರ ಒಂದು ಪರಿಚಯ ಚೆನ್ನಾಗಾಯ್ತು ಅಂತಂದ್ರೆ ಇಲ್ಲಿ ನಾನು ರಾಜಕಾರಣ ಮಾಡ್ತೀನಿ, ಅಧಿಕಾರ ನಾನು ಮಾಡಲ್ಲ.
ಯಾರು ಅವ್ರ ಹೆಸರು ಹೇಳಿ ಸರ್.
ನಾನು ಹೇಳ್ತೀನಿ ಸರ್, ಖಂಡಿತವಾಗ್ಲೂ ಹೇಳ್ತೀನಿ, ನಾನು ಹೆಸರು ಹೇಳ್ತೀನಿ, ಜೊತೆಗೆ ಇವರ ಪಟ್ಟಿ ಕೂಡ ನಾನು ಕೊಡ್ತೀನಿ.
ಹೇಳಿ, ಜನಕ್ಕೆ ಗೊತ್ತಾಗ್ಲಿ ಅಂತ.
KN Arvind ಗ್ರಾಮ ಲೆಕ್ಕಿಗರು, KN Arvind ಗ್ರಾಮ ಲೆಕ್ಕಿಗರು, ಸೇವಾ ಅವಧಿ 15 ವರ್ಷ. 15 ವರ್ಷ ಇವತ್ತು ಒಂದೇ ಕಚೇರಿಯಲ್ಲಿ ಕೂತು ಇವರು ಕೆಲಸ ಮಾಡ್ತಿದ್ದಾರೆ. ಏನ್ ಸರ್?
ಅವರಿಂದ ಏನಾದರೂ ತೊಂದರೆ ಆಗಿದೆ ರೈತರಿಗೆ?
ಸರ್, ನಮಗೆ ತೊಂದರೆ ಇಲ್ಲ ಸರ್. ನಾನು ಹೇಳ್ತಿರೋದು ಸರ್ಕಾರ ಸಂವಿಧಾನದ
ಮತ್ತೆ ಸಂವಿಧಾನದ ಹ್ಮ್
ಅಡಿಯಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಎಷ್ಟು ವರ್ಷ ಕೂತು ಕೆಲಸ ಮಾಡಬೇಕು ಹೇಳಿ?
ಹ್ಮ್
ಈಗ ನೀವು ನಮ್ಮನ್ನೇನು ಕ್ವಶನ್ ಮಾಡ್ತಿದ್ದೀರಾ, ಅದಕ್ಕೊಂದು ಆನ್ಸರ್.
ಹ್ಮ್
ಮಿನಿಮಮ್ 15 ವರ್ಷ ಮಾಡ್ಬೋದಾ ಒಂದು ಜಾಗದಲ್ಲಿ ಕೂತು?
ಇಲ್ಲ.
ಮತ್ತೆ ಯಾಕೆ 15 ವರ್ಷ ಮಾಡ್ತಿದ್ದಾರೆ?
ನಿಮ್ಮ ಮೇಲೆ ಅಧಿಕಾರಿಗಳು ದೂರು ಕೊಡಿ.
ನಾವು ಮೇಲಧಿಕಾರಿಗಳಿಗೆ ನಾವು ದೂರು ಕೊಡ್ತಾ ಇದ್ದೀವಿ. ಆ ಮೇಲಧಿಕಾರಿ ಗೊತ್ತಿಲ್ವಾ? ಜ್ಞಾನ ಇಲ್ವಾ?
ಹ್ಮ್
ಮೇಲಧಿಕಾರಿಗೆ ಜ್ಞಾನ ಇಲ್ವಾ?
ಹ್ಮ್
ನನ್ನ ಕೆಳಗಿರುವಂಥ ಅಧಿಕಾರಿಗಳನ್ನ ನಾನು ವರ್ಗಾವಣೆ ಮಾಡಬೇಕು ಅನ್ನೋ ಪರಿಜ್ಞಾನ ಇಲ್ಲ ಅಂತಂದ್ರೆ ನಾವು ಇನ್ನು ಯಾವ ಮಟ್ಟದಲ್ಲಿ ನಾವು ಇದೀವಿ?
ಹ್ಮ್
ಇದನ್ನ ಯಾರು ಕೇಳೋರಿಲ್ವಾ, ಮಾಡೋರಿಲ್ವಾ?
ಅಲ್ಲ ಸರ್,
ಅಖಿಲೇಶ್ SP ಗ್ರಾಮ ಲೆಕ್ಕಿಗರು 8 ವರ್ಷ ಮಾಡ್ತಿದ್ದಾರೆ. ಸುಪ್ರಿಯಾ ಎಸ್ ಗ್ರಾಮ ಲೆಕ್ಕಿಗರು 8 ವರ್ಷ. ಮುತ್ತಪ್ಪ NS ಗ್ರಾಮ ಲೆಕ್ಕಿಗರು 7 ವರ್ಷ. ರವೀಂದ್ರ KV ಗ್ರಾಮ ಲೆಕ್ಕಿಗರು 14 ವರ್ಷ. ಕಾವ್ಯ N ಗ್ರಾಮ ಲೆಕ್ಕಿಗರು 7 ವರ್ಷ. ವಿಜಯಲಕ್ಷ್ಮಿ PR ಗ್ರಾಮ ಲೆಕ್ಕಿಗರು 15 ವರ್ಷ. M Ashwathappa ಗ್ರಾಮ ಲೆಕ್ಕಿಗರು 8 ವರ್ಷ. T Bhaskar ಗ್ರಾಮ ಲೆಕ್ಕಿಗರು 8 ವರ್ಷ. ಸಂತೋಷ ತಿಪ್ಪಿ ಗ್ರಾಮ ಲೆಕ್ಕಿಗರು 7 ವರ್ಷ. ದೇವರಾಜ ಬಿ ಗ್ರಾಮ ಲೆಕ್ಕಿಗರು 7 ವರ್ಷ. ಜಯಂತಿ ಗ್ರಾಮ ಲೆಕ್ಕಿಗರು ಎಷ್ಟು ವರ್ಷ? 15 ವರ್ಷ. ಗಿರೀಶ್ RS 8 ವರ್ಷ. ವಿಜಯ್ ಕುಮಾರ್ 6 ವರ್ಷ. ಇವರೆಲ್ಲ ಗ್ರಾಮ ಲೆಕ್ಕಿಗರೇ ಹೇಳ್ತಿರೋದು. ಲಕ್ಷ್ಮಿ 5 ವರ್ಷ. ಗೋವಿಂದರಾಜ್ PR 5 ವರ್ಷ. ಅನುಷಾ KE 7 ವರ್ಷ. R Kodandappa ಗೊತ್ತಾ ಯಾರಾದ್ರೂ ಕೋದಂಡಪ್ಪ ನಿಮಗೆ? ಶಿರಸ್ತೆದಾರರು ಇವರು, 16 ವರ್ಷ.
ಸಿ ಸುಬ್ರಹ್ಮಣ್ಯಂ ಗ್ರಾಮ ಲೆಕ್ಕಿಗಾರು ಎಷ್ಟು ವರ್ಷ? 23 ವರ್ಷ. ರಜನಿ 16 ವರ್ಷ, ಸಾದತುಲ್ಲಾ 12 ವರ್ಷ, ಮಮತಾ 7 ವರ್ಷ, ಅಶ್ವಥ್ ಸರ್ಕಾರಿ ಭೂಮಾಪಕರು ಎಷ್ಟು ವರ್ಷ? 20 ವರ್ಷ. ಶಿವಕುಮಾರ್ 20 ವರ್ಷ, ಮಂಜುನಾಥ್ 15 ವರ್ಷ. ನೋಡಿ ಸರ್, ಇವರ ಒಂದು ಹೆಸರನ್ನ ನಾವು ಪ್ರಸ್ತಾಪನೆ ಮಾಡ್ತಿರೋದು, ಇವ್ರಿಗೂ ನಮಗೂ ಎಲ್ಲೂ ಸಹ ಎಲ್ಲೂ ಕಾಂಟ್ಯಾಕ್ಟ್ ಇಲ್ಲ, ಎಲ್ಲೂ ನಮ್ಗೆ ವ್ಯವಹಾರ ಇಲ್ಲ. ಇವ್ರ ಮೇಲೆ ಯಾವುದೇ ತರಹ ನಮಗೆ ಕೋಪನೂ ಇಲ್ಲ, ದ್ವೇಷನೂ ಇಲ್ಲ. ನಾವು ಒಬ್ಬ ಜನಪ್ರತಿನಿಧಿಗಳಾಗಿ ನಾವು ಇವತ್ತೇನು ಸಮಾಜ ಸೇವೆ ಮಾಡಬೇಕು ಅಂತ ನಾವು ತಾಲೂಕು ಡಿಸ್ಟ್ರಿಕ್ಟಲ್ಲಿ ನಾವು ಓಡಾಡ್ತಾ ಇದ್ದೀವಿ. ನಾನೊಬ್ಬ ಕೋಲಾರ ಜಿಲ್ಲೆಯ BJP Yuva Morcha ಉಪಾಧ್ಯಕ್ಷ, ನನಗೆ ಜವಾಬ್ದಾರಿ ಇದೆ. ಇಡೀ ತಾಲೂಕು, ಬರೀ ಮುಳಬಾಗಿಲು ತಾಲೂಕಲ್ಲ, ಎಂಟರ್ ಕೋಲಾರ ಜಿಲ್ಲೆ ಎಲ್ಲ ತಾಲೂಕು ನಾನು ಧ್ವನಿ ಎತ್ತುವಂಥ ರೈಟ್ಸ್ ನನಗೆ ನ್ಯಾಷನಲೈಸ್ ಪಾರ್ಟಿ ನನಗೆ ಕೊಟ್ಟಿದೆ, ಅವಕಾಶ ನನಗೆ ಕೊಟ್ಟಿದೆ. ಇವತ್ತು ನಾನು ಧ್ವನಿ ಎತ್ತಾ ಇರೋದು ಯಾರ ಮೇಲೂ ನನಗೆ ದ್ವೇಷನೂ ಇಲ್ಲ, ಏನು ವ್ಯವಹಾರನೂ ಇಲ್ಲ. ನಾನಂತಿರೋದು ಸಂವಿಧಾನದ ಪ್ರಕಾರ ನಿಮ್ಮ ಹುದ್ದೆಗಳಿಗೆ ಎಷ್ಟು ವರ್ಷ ಇದೆಯೋ ಅಷ್ಟು ವರ್ಷ ನೀವು ಇಲ್ಲಿ ಕೆಲಸ ಮಾಡಿ, ಇನ್ನೊಂದು ಕಡೆ ಹೋಗಿ ಅಲ್ಲೂ ನೀವು ಜನರ ಸೇವೆ ಮಾಡಿ, ನಾವು ಬೇಡ ಅಂತಿಲ್ಲ. ಇವತ್ತು 20 ವರ್ಷ, 25 ವರ್ಷ, 18 ವರ್ಷ ನೀವು ಇಲ್ಲಿ ಠಿಕಾಣಿ ಹಾಕಿ ನೀವು ಇಲ್ಲಿ ಕುತ್ಕೊಂಡಿದ್ರೆ ಜನಸಾಮಾನ್ಯರಿಗೆ ನೀವು ನ್ಯಾಯ ಕೊಡ್ತಾ ಇದ್ದೀರಾ? ಇದ್ರ ಬಗ್ಗೆ ನಾವು ಧ್ವನಿ ಎತ್ತಿರೋದು.
ಅಲ್ಲ, ಅವರು ಸಾರ್ವಜನಿಕರ ಕೆಲಸ ಮಾಡ್ಕೊಡ್ತಾ ಇಲ್ವಾ 20 ವರ್ಷದಿಂದ?
ಸರ್, ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಡ್ತಿಲ್ಲ ಅಂತ ನಾನು ಹೇಳೋದಕ್ಕಿಂತ ನಾಳೆಯಿಂದಾನೆ ನೀವು ಮೀಡಿಯಾದವ್ರು ತಹಸೀಲ್ದಾರ್ ಕಚೇರಿ ಆಚೆ ಆವರಣದಲ್ಲಿ ಕೂರೋಣ, ನಾವು ಕೂಡ ಒಂದು ಟೇಬಲು ಇಲ್ಲ ಒಂದು ಟಾರ್ಪಲ್ ಹಾಕೊಂಡು ನಾವು ಕೂರ್ತೀವಿ.
ಹ್ಮ್ ಹ್ಮ್.
ಎಷ್ಟು ಜನ ರೈತರು ಬಂದು ನಮ್ಮ ಕೆಲಸ ಮಾಡ್ಕೊಡ್ತಿದ್ದಾರೆ ಅಂತೇಳಿ ಎಷ್ಟು ಜನ ಹೇಳ್ತಿದ್ದಾರೆ, ನಮ್ಮ ಕೆಲಸ ಮಾಡ್ಕೊಡ್ತಿಲ್ಲ ಅಂತೇಳಿ ಎಷ್ಟು ಜನ ಹೇಳ್ತಾರೆ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ಒಬ್ಬ ಬಂದು ಹೇಳ್ಕೊಟ್ಬಿಡ್ಲಿ ಸರ್, ನಮಗೆ ಕೆಲಸ ತಹಸೀಲ್ದಾರ್ ಕಚೇರಿಯಲ್ಲಿ ಕರೆಕ್ಟಾಗಿ ಮಾಡ್ಕೊಡ್ತಿದ್ದಾರೆ ಅಂತ. ಏನು ಸರ್, ಎಷ್ಟು ರೋದನೆ ಕೊಡ್ತಾರೆ ರೈತರಿಗೆ ಅಂದ್ರೆ, ಅಲ್ಲಿ ರೈತರು ಹೋಗ್ಬಿಟ್ಟು ಅಲ್ಲಿ ವ್ಯವಸಾಯ ಮಾಡ್ಬೇಕಾ, ನೀರ್ ಕಟ್ಬೇಕಾ, ಔಷಧಿ ತಗೊಬಂದು ಔಷಧಿ ಹೊಡ್ಬೇಕಾ, ಇಲ್ಲಾಂದ್ರೆ ಇಲ್ಲಿ ಬಂದು ತಾಲೂಕು ಕಚೇರಿಯಲ್ಲಿ ಓಡಾಡ್ಬೇಕಾ, ಏನ್ ಮಾಡ್ಬೇಕು? ತಾಲೂಕು ಕಚೇರಿಯಲ್ಲಿ ಬಂದು ರೈತರು ಬಂದು ಇಲ್ಲಿ ಠಿಕಾಣಿ ಹಾಕೊಂಡು ಕೂತ್ರೆ ಅಲ್ಲಿ ವ್ಯವಸಾಯ ಮಾಡಿ ಊಟ ಬೆಳೆದು ನಮ್ಗೆ ಹಾಕೋರು ಯಾರು? ಇದ್ರ ಬಗ್ಗೆ ಯಾರು ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ ಬನ್ನಿ ತಹಸೀಲ್ದಾರ್ ಕಚೇರಿ ಹತ್ರ ಕೂರೋಣ. ಎಷ್ಟು ಜನ ಬೆಳಿಗ್ಗೆಯಿಂದ ಸಂಜೆವರೆಗೂ ಬರ್ತಾರೆ, ಅಟ್ಲೀಸ್ಟ್ ಒಂದು ಇಬ್ಬರು ನಮ್ಮ ತಹಸೀಲ್ದಾರ್ ಕಚೇರಿಯಿಂದ ನಮಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಡ್ಲಿ, ನಾವು ಖಂಡಿತವಾಗ್ಲೂ ಒಪ್ಕೊಳ್ತೀವಿ.
ನೀವು ಯಾರಿಗನ್ನ ಪತ್ರ ಮುಖಾಂತರ ಯಾರಿಗನ್ನ ಮನವಿ ಕೊಟ್ಟಿದ್ದಾರೆ ಸರ್ DC?
ನಾವು ಖಂಡಿತ Sir, ನಾವು ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಕೊಟ್ಟಿದ್ವಿ ಈಗಾಗಲೇ ನಮ್ಮ ನಾಗರಿಕ ವೇದಿಕೆ ಮುಖಾಂತರ, ಮತ್ತು DC ಅವ್ರಿಗೂ ನಾವು ಈ ಕೂಡಲೇ ನಾವು ಕೊಟ್ಟಿದ್ದೀವಿ ನಾಗರಿಕ ವೇದಿಕೆ ಮುಖಾಂತರ. ಈಗ ನಮಗೆ ಯಾವುದೇ ಸಂಘಟನೆ ಆಗಿರ್ಬೋದು ಸರ್, ಕೈ ಶುದ್ಧವಾಗಿದ್ದು ಜನರಿಗೋಸ್ಕರ, ಜನರ ಪರವಾಗಿ ನಾವೊಂದು ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ ನಾವೆಲ್ಲರೂ ಒಂದಾಗ್ತೀವಿ, ಒಗ್ಗಟ್ಟಾಗ್ತೀವಿ. ಇದರಲ್ಲಿ ಎರಡನೇ ಮಾತಿಲ್ಲ. ದಯವಿಟ್ಟು ನಾನು ಈ ತಾಲೂಕಿನ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವ್ರನ್ನ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನೀವೊಬ್ರು MLA ಆಗಿದ್ದೀರಾ, ಶಾಸಕರ MLA ಆಗಿದ್ದೀರಾ, ದಯವಿಟ್ಟು ಇದ್ರ ಬಗ್ಗೆ ನೀವು ಕೂಡ ಇದ್ರ ಬಗ್ಗೆ ಅತಿ ಹೆಚ್ಚಿಗೆ ನೀವೇ ಇದ್ರ ಬಗ್ಗೆ ನೀವು ಏನೋ ಪರಿಗಣನೆ ತಗೋಬೇಕಾಗಿರೋದು. ದಯವಿಟ್ಟು ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ ಸರ್, ಈ ಕೂಡಲೇ ಎಷ್ಟು ಜನ ಇದ್ದಾರೆ ಅಧಿಕಾರಿಗಳು ಈ ಥರ ಸುಮಾರು ವರ್ಷಗಳಿಂದ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ, ಇವನ್ನೆಲ್ಲನೂ ಎತ್ತಂಗಡಿ ಮಾಡುವಂಥ ಕೆಲಸ ನೀವು ವಹಿಸ್ಕೋಬೇಕಾಗುತ್ತೆ.
ಮತ್ತೆ ಇದು ತನಿಖೆ ವಿಚಾರಕ್ಕೆ ಬಂದ್ರೆ ಇದು ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ನಾನು ಬಹುಶಃ ಇದು ಯಾಕಂದ್ರೆ ನಾನು ಒಂದು ಊಹಾಪೋಹ ಅಂತಾನೆ ಹೇಳೋದಕ್ಕೆ ಇಲ್ಲಿ ಸಾಧ್ಯನೇ ಇಲ್ಲ. ಇದು ಊಹಾಪೋಹ. ಒಂದ್ ಸೆಕೆಂಡ್. ಇದು ಈಗೇನಿಲ್ಲಿ ವಿಚಾರ ಇದೆ, ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು ಒಂದು ಅಚ್ಚುಕಟ್ಟಾದಂಥ ವಾತಾವರಣನ ಈ ದೇಶದ ಹಿತದೃಷ್ಟಿಯಲ್ಲಿ ಆ ಕಾಲದಲ್ಲಿ ಇವತ್ತವರೆಗೂ ಇನ್ ಮುಂದುವರಿಸಿದಂತೆ ನಮ್ಮ ದೇಶದ ಭವಿಷ್ಯ ತುಂಬಾ ಚೆನ್ನಾಗಾಗ್ಲಿ ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಮಾಡಿ ಸರ್ಕಾರಿ ಸೇವೆಯಲ್ಲಿ, ಅಧಿಕಾರ ಅಲ್ಲ, ಸರ್ಕಾರಿ ಅಧಿಕಾರಿಗಳಲ್ಲ, ಸರ್ಕಾರಿ ಸೇವೆಯಲ್ಲಿ ಪ್ರಜಾಸೇವೆ ಮಾಡೋರ್ಗೆ ಒಂದು ಅವಕಾಶ ಕಲ್ಪಿಸಿ ಅವ್ರಿಗೆ ಇಂಥದ್ದೇ ಆದಂತ ಸಿವಿಕ್ ಕೊಡುವಂಥದ್ನೆಲ್ಲ ಕೊಟ್ಟಾಗ ನನ್ನ ಒಂದು ಅನಿಸಿಕೆ ಏನಂತಂದ್ರೆ, ಏನ್ 27 ಜನ ಈ ಡಿಪಾರ್ಟ್ಮೆಂಟ್ ಇದ್ದಾರೆ, ಮತ್ತೆ ಟೀಚರ್ಸ್ ಅಲ್ಲೂ ಇರ್ತಾರೆ, ಮತ್ತೆ ಇನ್ನೊಂದ್ರಲ್ಲೂ ಇರ್ತಾರೆ, ಇವರೆಲ್ಲರನ್ನು ಎಜುಕೇಟೆಡ್ಸ್ ಅಂದ್ರೆ ಅವ್ರ ಸಂವಿಧಾನನ ಗೊತ್ತಿರ್ಬೇಕು. ನನಗೆ ಗೊತ್ತಿಲ್ಲ ಅಂತ ಹೇಳೋದಲ್ಲ, ಅವ್ರಿಗೆ ಗೊತ್ತಿರ್ಬೇಕು. ಮತ್ತೆ ಇವರೆಲ್ಲ ಬುದ್ಧಿವಂತರೇನೆ. ನನ್ನ ಅಭಿಪ್ರಾಯ ಏನಂದ್ರೆ, ಇವರನ್ನ ಯಾರೋ ಇನ್ಫ್ಲೂಯೆನ್ಸ್ ಮಾಡ್ಬಿಟ್ಟು ರಾಜಕೀಯ ಒತ್ತಡ ಮಾಡ್ಬಿಟ್ಟು, ಇಲ್ಲ ನಂಗೆ ಈ ಜಮೀನ್ ನನಗೆ ಮಾಡಿಸ್ಕೊಡು ಅಂತ ಇರ್ತಾವಲ್ಲ. ಇವಾಗ ಸರ್ಕಾರಿ ಜಮೀನುಗಳು ಮುಳಬಾಗಿಲು ಟೌನ್ ನಿಂದ ಹಿಡಿದು ರಾಜಕಾಲುವೆಯಿಂದ ಹಿಡಿದು ಕೆರೆವರೆಗೂ ನಾವು ಗಮನಿಸಿದಾಗ ಎಲ್ಲಿ ಕಾಪಾಡಿದ್ದಾರೆ? ನಾವು 7ನೇ ಕ್ಲಾಸಲ್ಲಿ ಇದ್ದಾಗಿಂದ ನೋಡ್ತಾ ಇದೀವಿ, ಕೆರೆಗಳೆಲ್ಲ ಕಾಣೆ ಆಗ್ತಾ ಇದೆ. ಮತ್ತೆ ರಾಜಕಾಲುವೆಗಳ ಮೇಲೆಲ್ಲ ಇವರೇ ಸವಲತ್ತುಗಳು ಕೊಡ್ತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು. ಇವಾಗ ನೀವೇ ಹೇಳಿ, ಒಂದು ರಾಜಕಾಲುವೆ ಅಂತ ಇದ್ದಾಗ ಅದ್ರ ಮೇಲೆ ಪವರ್ ಕೊಡೋದು ಒಳ್ಳೆ ಒಬ್ಬ ನಿಷ್ಠಾವಂತ ಸರ್ಕಾರಿ ಸೇವಕನ ಒಂದು ಕೆಲಸನ. ಇವಾಗ ಒಬ್ಬ ಯಾರೋ ಕೊಲೆ ಮಾಡ್ತಾನೆ ಅಂತಂದ್ರೆ ಅವನಿಗೆ ಕತ್ತಿ ಕೊಡೋದು ಸರಿನಾ ತಪ್ಪ? ಅದನ್ನ ಪ್ರೇರಣೆ ಕೊಟ್ಟಂಗೆ. ಅದೇ ರೀತಿ ಸರ್ಕಾರಿ ಅಧಿಕಾರಿಗಳು, ಈಗ ಬೆಸ್ಕಾಂ ಅವ್ರು ಇರ್ಬೋದು, ಮುನ್ಸಿಪಲ್ ಅವ್ರು ಇರ್ಬೋದು, ಎಲ್ಲ ಇಲಾಖೆಯಲ್ಲೂ ಹೇಳ್ತೀನಿ, ರೆವಿನ್ಯೂ ಇಲಾಖೆ ಇರ್ಬೋದು, ಅದು ಸರ್ಕಾರಿ ಭೂಮಿ ಅಂದಿದ ತಕ್ಷಣ ಅದನ್ನ ಕಣ್ಮುಚ್ಕೊಂಡು ಯಾರಿಗೋ ರಿಜಿಸ್ಟರ್ ಮಾಡೋದು, ಯಾರಿಗೋ ಟ್ರಾನ್ಸ್ಫರ್ ಮಾಡೋದು, ಇವೆಲ್ಲ ಮಾಡಿದಾಗ ನನಗನ್ಸುತ್ತೆ ಇದ್ರ ಹಿಂದೆ ಯಾರೋ ಒಂದು ರಾಜಕೀಯ ಒತ್ತಡ ಇರ್ಬೋದು. ಇಲ್ಲ ಅಂದ್ರೆ ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರ ಸಂವಿಧಾನಕ್ಕೆ ಗೌರವ ಕೊಡಲ್ಲ ಅಂತ ನಾನು ಹೇಳ್ತಿಲ್ಲ. ಎಲ್ಲೋ ಒಂದ್ ಕಡೆ ನಮ್ಮ ಸಂವಿಧಾನದ ಅಸ್ಮಿತೆಗಳಿಗೆ, ಮೌಲ್ಯಗಳಿಗೆ ಧಕ್ಕೆ ಆಗ್ತಾ ಇದೆ. ಅದು ಮುಳಬಾಗಿಲು ತಾಲೂಕಿಂದ ಆಗ್ಬಾರ್ದು. ನಾವೆಲ್ಲ ಪ್ರಜೆಗಳು, ಇದೆಲ್ಲ ನಮ್ಮ ಆಸ್ತಿ, ಇದು ಸರ್ಕಾರಿ ಆಸ್ತಿಗಳನ್ನ ನಾವು ತುಂಬಾ ಹುಷಾರಾಗಿ ಕಾಪಾಡ್ಕೊಬೇಕು. ಆಮೇಲೆ ಯಾರು ನಿರ್ವಹಣೆ ಮಾಡೋದಿಲ್ಲ ಸರ್ಕಾರಿ ಅಧಿಕಾರಿಗಳ ಬಗ್ಗೆ, ಆಕ್ಚುಲಿ ಇದ್ರ ಬಗ್ಗೆ ವಿಚಾರ ಮಾಡೋದೇನಿಲ್ಲ. ಈಗ ನಾನು ಹೇಳಕ್ ಮುಂಚೆ ಹಸುವಾದಾಗ ಊಟ ಕೇಳ್ತಾರೆ, ಸಂಬಳ ಬರ್ದೇ ಇದ್ದಾಗ ಸಂಬಳ ಕೇಳ್ತಾರೆ, ಅವ್ರಿಗೆ ನನ್ಗೆ ಇನ್ಕ್ರಿಮೆಂಟ್ ಬೇಕು ಅಂತ ಕೇಳ್ತಾರೆ. ಇಷ್ಟೆಲ್ಲ ಬುದ್ಧಿ ಇರೋರು ಅವ್ರ ಮಕ್ಳನ್ನೆಲ್ಲ ಎಜುಕೇಶನ್ ಅಲ್ಲೇ ಓದಿಸ್ತಾ ಇರೋದು. ಯಾರೇನ್ ಮನೇಲಿ ಮಕ್ಳನ್ನ ಓದಿಸದೇ ಇರೋ ಆಫೀಸರ್ಸ್ ಯಾರು ಇಲ್ಲ. ಅಂತ ಅವರು ನಿಜವಾಗ್ಲೂ ಅವ್ರಿಗೆ ಭಾರತೀಯ ಪ್ರಜೆ ಆಗಿದ್ರೆ, ಅವ್ರು ನಿಜವಾಗ್ಲೂ ಹೊಟ್ಟೆಗೆ ಯೋಗ್ಯವಾದಂತ ಆಹಾರ ಮಾಡೋರಾಗಿದ್ರೆ ಅವ್ರ ಜವಾಬ್ದಾರಿನ ಅವ್ರವ್ರತು ಅವರೇ ಕೇಳ್ಬೇಕು. ಸ್ವಾಮಿ, ನಂದು ರೂಲ್ಸ್ ಪ್ರಕಾರ ನಾನು ನಮ್ಮ ಭಾರತ ದೇಶದ ಸಾರ್ವಭೌಮತ್ವದ ಒಂದು ಸಂವಿಧಾನದ ಅಡಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಅದರ ಒಂದು ಅನ್ನದ ಋಣದಲ್ಲಿ ನಾನು ಇದ್ದೀನಿ. ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ನಾನೊಬ್ಬ ಸೇವಕನಾಗಿದ್ದೀನಿ. ನಾನು ಜಾತ್ಯತೀತವಾಗಿ ಮತ್ತೆ ರೀಜನಲ್ ಡಿಸ್ಕ್ರಿಮಿನೇಷನ್ ಇಲ್ಲದೆ ಈ ದೇಶದ ಎಲ್ಲ ಮೂಲೆಯಲ್ಲೂ ಸೇವೆ ಮಾಡಕ್ ನಾನು ಸಿದ್ಧ ಅಂತ ಅವನು ತನ್ನ ಅಧಿಕಾರನ, ಸಾರಿ, ತನ್ನ ಸೇವೆಯನ್ನ ಸಲ್ಲಿಸೋ ಅಂತ ನೈತಿಕತೆ ಇರಬೇಕು. ಸೊ ಇದನ್ನ ಆ ಯಾರ್ಯಾರ ಅಧಿಕಾರಿಗಳು ಇಡೀ ನಮ್ಮ ಜಿಲ್ಲೆಯಲ್ಲೇ ಎಲ್ಲ ಎಲ್ರಿಗೂ ನಾನು ಹೇಳ್ತೀನಿ, ನಿಮಗೆ ನೈತಿಕತೆ ಇದ್ರೆ ನಾಳೆ ನಿಮ್ಮ ಮಕ್ಕಳು ಸೊಸೈಟಿಯಲ್ಲಿ ಒಬ್ಬ ಭಾರತೀಯ ಸತ್ಪ್ರಜೆಯ ಮಗ ಅಂತ ಹೇಳ್ಕೊಳಕ್ಕೆ ನೀವು ಅರ್ಹರ, ಅಥವಾ ನಮ್ಮಪ್ಪ ದೊಡ್ಡ ಕಳ್ಳ, ಸಿವಿಕ್ ಕಂಡಕ್ಟ್ನ ಫಾಲೋ ಮಾಡಿಲ್ಲ, ನಮ್ಮಪ್ಪ ಅಯೋಗ್ಯ, ಅಥವಾ ನಮ್ಮಮ್ಮ ನಾಲೆಡ್ಜ್ ಇಲ್ಲ, ಎಜುಕೇಶನ್ ಮಾಡಿದ್ರು ಗೌರ್ಮೆಂಟ್ ಸೇವೆಯಲ್ಲಿ ಇದ್ರು ಕೂಡ ಈ ಬೇಸಿಕ್ ಕಾಮನ್ ಸೆನ್ಸ್ ಅವ್ರಿಗಿಲ್ಲ ಸಂವಿಧಾನ ಫಾಲೋ ಮಾಡೋದು ಅಂತವ್ರ ಮಕ್ಕಳು ನಾವು ಅಂತ ಹೇಳ್ಕೊಳಕ್ಕೆ ಫ್ಯೂಚರ್ ಅಲ್ಲಿ ಅವ್ರ ಮಕ್ಕಳಿಗೆ ನಾಚಿಕೆ ಆಗುತ್ತೆ. ನಾಳೆ ದಿನ ಫ್ಯೂಚರ್ ಅಲ್ಲಿ ಅವ್ರ ಮಕ್ಕಳು ಮರ್ಯಾದೆ ಕೂಡ ಇದ್ರಲ್ಲಿ ಅಡಗಿದೆ ಅನ್ನೋದನ್ನ ಅವ್ರು ಮರಿಬಾರ್ದು. ಯಾಕಂದ್ರೆ ಈ ದೇಶ ಇಲ್ಲದೆ ಇದ್ರೆ ಏನೂ ಇಲ್ಲ. ಈ ದೇಶನ ನಿರ್ವಹಣೆ ಮಾಡ್ತಕ್ಕಂಥದ್ದು ಸಂವಿಧಾನ, ಅದರ ಮೌಲ್ಯಗಳು, ಅದನ್ನ ಕಾಪಾಡ್ಬೇಕಾಗಿರೋ ಹೊಣೆ ಆಡಳಿತಕ್ಕಿರ್ಬೇಕು. ಆಮೇಲೆ ಅದೇ ರೀತಿ ಈ ಆಡಳಿತ ಜವಾಬ್ದಾರಿ ಯಾರ್ದು ಇವತ್ತು? ನಮ್ದ? ನಾನು ಸ್ಯಾಲ್ರಿ ತಗೊಂತಾ ಇದೀನಾ? ಇಲ್ಲ, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ. ಇದರ ಒಂದು ಜವಾಬ್ದಾರಿ ಈ ನಮ್ಮ ಇದು ಯಾವುದು ಲೆಜಿಸ್ಲೇಷನ್ದು, ಶಾಸಕಾಂಗದ್ದು. ನಮ್ಮ ಶಾಸಕರು 100% ನನಗೆ ನಂಬಿಕೆ ಇದೆ, ವರ್ಷದಲ್ಲಿ 365 ದಿನದಲ್ಲಿ ಸದಾಕಾಲ ಅವ್ರು ನಮ್ಮ ತಾಲೂಕಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಅವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಸರ್ ನೀವು ಈ ಆಡಳಿತದ ಬಗ್ಗೆ ಕಂಪ್ಲೇಂಟ್ ಹಾಕಿ. ಉದಾಹರಣೆಗೆ ನಿಮ್ಮ ಹತ್ರ ಸಾಕಷ್ಟು ಜನ ಅಹವಾಲ್ ಬರುತ್ತೆ, ನೀವು ಅದನ್ನ ಹೇಳ್ತೀರಾ. ನೀವು ರಾಜಕಾಲುವೆ ಬಗ್ಗೆ ಕೂಡ ಲಾಸ್ಟ್ ಟೈಮ್ ಹೇಳಿದ್ರಿ, ಅದರ ಒಂದು ಔಟ್ಪುಟ್ಸ್ ಏನಿದೆ ಅಂತ ಸಾರ್ವಜನಿಕರಿಗೆ ಗೊತ್ತಾಗ್ಲಿ, ನಿಮ್ಮ ಒಂದು ಕೆಲಸದ ಒಂದು ಹಿರಿಮೆ ಎಲ್ರಿಗೂ ಗೊತ್ತಾಗ್ಬೇಕು. ಯಾಕಂದ್ರೆ ನೀವು ನಮ್ಮ ಮೊದಲ ಪ್ರಜೆ, ಈ ತಾಲೂಕಿಗೆ ನೀವು ನಮ್ಮ ನಾಯಕರು, ನಿಮ್ಮ ಜವಾಬ್ದಾರಿ ಇದೆ. ನೀವೇನೇನ್ ಹೇಳ್ತೀರಾ ಅದನ್ನ ನಮ್ಗೆಲ್ಲ ಗೊತ್ತಾಗ್ಬಿಟ್ರೆ ನಮಗ್ ಗೊತ್ತಾಗುತ್ತೆ ಇದ್ರಲ್ಲಿ ಇವರೆಲ್ಲ ಕಳ್ಳರು, ನೀವು ತುಂಬಾ ಒಳ್ಳೆಯವರು, ಇವ್ರನ್ನೆಲ್ಲ ನಿಭಾಯಿಸ್ತೀರಾ ಅನ್ನೋ ನಂಬಿಕೆ ನಮ್ಗೆ ಉಳಿಸುವಂತ ಜವಾಬ್ದಾರಿ ನಿಮ್ಗಿದೆ. ದಯವಿಟ್ಟು ಅದನ್ನ ನೀವು ವಹಿಸ್ಬೇಕು. ಆಮೇಲೆ ಜನರು ಅಷ್ಟೇ, ಇಂಥ ವಿಚಾರ ಆದಾಗ ನೀವು ಪ್ರಶ್ನೆ ಮಾಡಿ, ಇದು ನಿಮ್ದಿದು. ನಾಳೆ ನಿಮ್ಮ ಮಕ್ಳು, ಎಲ್ಲಾ ಮಕ್ಳು ಆಫೀಸರ್ಸ್ ಮಕ್ಳೆಲ್ಲ ಆಫೀಸರ್ಸ್ ಆಗೋದಿಲ್ಲ ಸರ್, ಸಾಕಷ್ಟು ಅನ್ಎಂಪ್ಲಾಯ್ಮೆಂಟ್ ಇದೆ, ಉದ್ಯೋಗಗಳು ಅಷ್ಟೊಂದು ಸೃಷ್ಟಿ ಆಗಿಲ್ಲ. ಸೊ ಇದ್ರ ಬಗ್ಗೆ ಚಿಂತನೆ ಮಾಡುವಂತ ಈ ಸಂದರ್ಭದಲ್ಲಿ ನೀವು ಸಂವಿಧಾನದ ಮೌಲ್ಯಗಳನ್ನೇ ನೀವು ಕಾಪಾಡಿಲ್ಲ ಅಂತಂದ್ರೆ ನಾಳೆ ನಿಮ್ಮ ಮಕ್ಕಳು ಎಲ್ಲಿ ಬದುಕ್ತಾರೆ? ಒಂದ್ಸತಿ ಯೋಚನೆ ಮಾಡಿ. ಕೆರೆ, ಕುಂಟೆ, ರಾಜಕಾಲುವೆ, ಗೋಮಾಳ ಇವೆಲ್ಲ ನೀವು ನಿಮ್ಮ ಎದೆ ಮೇಲೆ ನೀವು ಪೂಜೆ ಮಾಡ್ತೀರಾ, ಇನ್ನೊಬ್ರು ಮಸೀದಿಗೆ ಹೋಗ್ತೀರಾ, ಇನ್ನೊಬ್ರು ಚರ್ಚ್ಗೆ ಹೋಗ್ತೀರಾ, ನೀವು ಪೂಜೆ ಮಾಡೋ ಧರ್ಮಗಳ ಮೇಲೆ ನೀವು ಪ್ರಮಾಣ ಮಾಡಿಸ್ಕೊಂಡು ಹೇಳಿ, ಈ ಭಾರತಾಂಬೆಗೆ ನಾನು ಕರೆಕ್ಟಾಗಿ ಹುಟ್ಟಿ ನ್ಯಾಯವಾಗಿದ್ದೀನಾ ಅಥವಾ ಇಲ್ಲ ಅಂತ. ನಾಳೆ ನಿಮ್ಮ ಮಕ್ಕಳು ಈ ಪ್ರಶ್ನೆ ಕೇಳಬಾರ್ದು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಂತರ ಇದೇ ರೀತಿಯಲ್ಲಿ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈ ವಿಷಯ ತಂದಿದ್ದೀವಿ. ಈ ವಿಷಯನ ನಮ್ಮ ಭಾರತದ ಸಂವಿಧಾನದ ಬಗ್ಗೆ ಯಾವ ಅಧಿಕಾರಿನೇ ಇರ್ಬೋದು, ಯಾವ ಒಬ್ಬ ಶಾಸಕಾಂಗ ಇರ್ಬೋದು, ಏನೇ ಇರ್ಬೋದು, ಯಾರಾದ್ರೂ ಅದನ್ನ ಅವಹೇಳನಕಾರಿಯಾಗಿ ನಡವಳಿಕೆಯಲ್ಲಿ ನಡ್ಕೊಂಡ್ರೆ ಅವ್ರ ವಿರುದ್ಧ ನಾವು ನಮ್ಮ ಹಕ್ಕು ಸಂವಿಧಾನಿಕವಾದಂತ ಪ್ರತಿಭಟನೆ ಮಾಡ್ತೀವಿ, ಸಂವಿಧಾನಕವಾದಂತ ಪ್ರತಿಭಟನೆ ಮಾಡ್ತೀವಿ. ನಮ್ಮನ್ನು ಬೀದಿಗೆ ತರದೇನೆ ಅವ್ರ ಕೆಲಸ.
ನಾವು ಟ್ಯಾಕ್ಸ್ ಕಟ್ಟಿ ನಾವು ಬೀದಿಗೆ ಬರ್ಬೇಕಾ? ದಯವಿಟ್ಟು ಈ ರೀತಿ ಅನ್ಯಾಯ ಮಾಡಬೇಡಿ. ಈ ದೇಶಕ್ಕೋಸ್ಕರ ಅದು ಸ್ವಲ್ಪ ಬದಲಾವಣೆ ಆಗಿ ನಿಮಗ್ ನೀವು ಅರ್ಥಕೊಳ್ಳಿ. ನಿಮ್ಮ ಉನ್ನತ ಅಧಿಕಾರಿಗಳ ಹತ್ರ ಇರೋ ಅಂತ ನೀವು ಭಿಕ್ಷುಕರು ಅಲ್ಲ, ಅದೇ ರೀತಿ ನೀವು ಅವ್ರ ಗುಲಾಮರು ಅಲ್ಲ. ನೀವೆಲ್ಲ ಸಂಬಳ ತಗೊಂಡು ಪ್ರೌಢಾಗಿ ನಿಮ್ಮ ಮಕ್ಕಳನ್ನ ಹೆಮ್ಮೆಯಿಂದ ಸಾಕ್ಬೇಕಾಗಿರೋ ತಂದೆ ತಾಯಿಗಳು, ಈ ದೇಶದ ಪ್ರಜೆಗಳು, ಈ ದೇಶದ ನಿಮ್ಮ ಮಕ್ಕಳನ್ನ ಒಂದ್ ನಾಳೆ ದಿನ ಸತ್ ಪ್ರಜೆಗಳನ್ನ ಮಾಡ್ಬೇಕು ಅಂತ ಹೊರಟಿರೋರು, ನೀವು ದಯವಿಟ್ಟು ಹಾಳಾಗ್ಬೇಡಿ, ನಮ್ಮ ಸೊಸೈಟಿನ ಹಾಳು ಮಾಡಬೇಡಿ ಅಂತ ಈ ಮೂಲಕ ನಾನು ತುಂಬಾ ಹಂಬಲ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದೇಶದ ಬಗ್ಗೆ ದಯವಿಟ್ಟು ಕಾಳಜಿ ವಹಿಸಿ, ನಿಮ್ಮ ನಿಮ್ಮ ಜವಾಬ್ದಾರಿನ ಅರ್ಥಕೊಳ್ದೇ ಇದ್ರೆ ರಾಜೀನಾಮೆ ಕೊಟ್ಟು ಮನೇಲಿ ಇದ್ಬಿಡಿ, ನಾವ್ ಯಾರು ನಿಮ್ಮನ್ನ ಕೇಳಲ್ಲ ಸ್ವಾಮಿ.